ಒಂದಾದ ಮೇಲೊಂದು ಕೇಸ್ಗಳಿಂದ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಕುಟುಂಬ ಜರ್ಜರಿತಗೊಂಡಿದೆ. ಸಲಿಂಗ ಕಾಮ ಕೇಸ್ನಲ್ಲಿ ಜೈಲು ಸೇರಿದಂತ ಸೂರಜ್ ರೇವಣ್ಣರನ್ನ ಹೆಚ್ಚಿನ ತನಿಖೆಗೆ ಸಿಐಡಿ ಕಸ್ಟಡಿಗೆ ಪಡೆದಿದೆ. ಮತ್ತೊಂದು ಕಡೆ ಅತ್ಯಾಚಾರ ಪ್ರಕರಣದ 3ನೇ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ 14 ದಿನ ನ್ಯಾಯಾಂಗ ಬಂಧನ ಆಗಿದೆ. ಅಣ್ಣ ಸಿಐಡಿ ಕಸ್ಟಡಿಯಲ್ಲಿ, ತಮ್ಮ ಪರಪ್ಪನ ಅಗ್ರಹಾರದಲ್ಲಿ. ರೇವಣ್ಣ ಕುಟುಂಬದ ಕುಡಿಗಳಿಗೆ ಲೈಂಗಿಕ ದೌರ್ಜನ್ಯ ಸಂಕಷ್ಟ. ಯಾವ ಪೂಜೆ ಮಾಡಿಸಿದ್ರೂ ಇಲ್ಲ, ದೇವರುಗಳ ದರ್ಶನ ಮಾಡಿದ್ರೂ ಇಲ್ಲ, ಏಲಕ್ಕಿ ಹಾರ ಹಾಕಿ ನಿಂಬೆ ಹಣ್ಣು ಹಿಡಿದು ಜಪಿಸಿದ್ರೂ ರೇವಣ್ಣ ಕುಟುಂಬಕ್ಕೆ ಸಂಕಷ್ಟಗಳು ದೂರಾಗ್ತಿಲ್ಲ. ಹಾಸನದ ಉತ್ತರಾಧಿಕಾರಿಗಳಾಗ್ತಾರೆ ಅಂದುಕೊಂಡಿದ್ದಂತ ಇಬ್ಬರು ಮಕ್ಕಳು ಕಾನೂನು ಕುಣಿಕೆಯಲ್ಲಿ ಸಿಲುಕಿ ಒದ್ದಾಡ್ತಿದ್ದಾರೆ. ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ ರೇವಣ್ಣನನ್ನ ಜುಲೈ 1ರವರೆಗೆ ಸಿಐಡಿ ಕಸ್ಟಡಿಗೆ ನೀಡಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶಿಸಿದೆ. ಹೀಗಾಗಿ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಿಂದ ಸಿಐಡಿ ಕಚೇರಿಗೆ ಕರೆತಂದಿದ್ದಾರೆ. ಸಿಐಡಿ ಕಚೇರಿಯಲ್ಲಿ ಜುಲೈ 1ರವರೆಗೆ ಸೂರಜ್ ರೇವಣ್ಣಗೆ ಗ್ರಿಲ್ ಮಾಡಲಿದ್ದಾರೆ.
ಶೇಖ್ ಖಲೀದ್ ಬಯೋಫ್ಲಾಕ್ನಲ್ಲಿ ಮೀನು ಸಾಕಿ 7 ತಿಂಗಳಲ್ಲಿ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇನ್ನು ವಿಷಯ ಏನಂದ್ರೆ, ಅಸಹಜ ಲೈಂಗಿಕ ದೌರ್ಜನ್ಯದ ಉರುಳು ಸೂರಜ್ ಕೊರಳಿಗೆ ಬಿದ್ದಿದೆ. ಆದ್ರೆ ಇದರ ಹಿಂದೆ ಆಪ್ತ ಶಿವಕುಮಾರ್ ಕೈವಾಡದ ಸಂಶಯವೆದ್ದಿದೆ. ಅಂದಹಾಗೆ ಎಂಎಲ್ಸಿ ಸೂರಜ್ ರೇವಣ್ಣಗೆ ಶಿವಕುಮಾರ್ ಆಪ್ತನಾಗಿದ್ದ. 4 ತಿಂಗಳ ಹಿಂದಷ್ಟೇ ಅರಕಲಗೂಡು ಮೂಲದ ಯುವಕನನ್ನ ಸೂರಜ್ಗೆ ಪರಿಚಯಿಸಿದ್ದ ಶಿವು ಪಕ್ಷಕ್ಕಾಗಿ ದುಡಿತಾನೆ ಎಂದಿದ್ದಂತೆ. ಆದರೆ ಲೋಕಸಭಾ ಚುನಾವಣಾ ಫಲಿತಾಂಶದ ದಿನ ಕೈ ಅಭ್ಯರ್ಥಿ ಪರ ಸಂಭ್ರಮಾಚರಣೆಯಲ್ಲಿ ಶಿವು ಇದ್ನಂತೆ. ಪ್ರಜ್ವಲ್ ಸೋಲನ್ನ ಬಿಜೆಪಿಯ ಒಂದು ಗುಂಪು ಸಂಭ್ರಮಿಸಿದ್ದು ಅದರಲ್ಲಿ ಭಾಗಿಯಾಗಿದ್ನಂತೆ. ಇನ್ನು ಸೂರಜ್ ವಿರುದ್ಧ ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿಬರ್ತಿದ್ದಂತೆ ಸಂತ್ರಸ್ತನ ವಿರುದ್ಧ ಶಿವಕುಮಾರ್ ದೂರು ಕೊಟ್ಟಿದ್ದ. ಆ ಬಳಿಕ ನಾಪತ್ತೆಯಾದವನು ಇನ್ನೂ ಪತ್ತೆಯಾಗಿಲ್ಲ. ಇನ್ನು ಸಂತ್ರಸ್ತ ಯುವಕನು ಶಿವಕುಮಾರ್ ವಿರುದ್ಧ ದೂರು ನೀಡಿದ್ದಾನೆ. ಲೈಂಗಿಕ ದೌರ್ಜನ್ಯ ನಡೆದ ಬಳಿಕ ಶಿವಕುಮಾರ್ಗೆ ನಾನು ಹೇಳಿಕೊಂಡಿದ್ದೆ. ಬಳಿಕ ನನ್ನ ಲಾಡ್ಜ್ನಲ್ಲಿ ಕೂಡಿ ಹಾಕಿದ್ದ ಅವರು ಆಸ್ಪತ್ರೆಗೆ ಕಳಿಸಿರ್ಲಿಲ್ಲ. ಸೂರಜ್ ಜೊತೆ ಮಾತನಾಡಿಸಿದ್ರು. ಈ ವೇಳೆ 2 ಕೋಟಿ ಹಣ ನೀಡುವುದಾಗಿ, ಕೆಲಸ ಕೊಡಿಸುವುದಾಗಿ ಹೇಳಿದ್ರು. ನಾನು ಒಪ್ಪದಿದ್ದಾಗ ಶಿವು ಕೊಲೆ ಬೆದರಿಕೆ ಹಾಕಿದ್ದಾರೆಂದು ಆರೋಪಿಸಿದ್ದಾರೆ. ಇನ್ನು ಸಂತ್ರಸ್ತ ಮತ್ತು ಸೂರಜ್ ರೇವಣ್ಣ ಮಾತನಾಡಿದ್ದಾರೆ ಎನ್ನಲಾದಂತ ಆಡಿಯೋ ಒಂದು ವೈರಲ್ ಆಗ್ತಿದೆ. ಸಂತ್ರಸ್ತನಿಗೆ ಹಣ, ಕೆಲಸದ ಆಮಿಷ ಒಡ್ಡಿರೋದು ಬಯಲಾಗಿದೆ.
ಇದು ಮಾಡಿದರೆ ನನಗೂ ಭಯ ಇದೆ.
ಆಯ್ತು, ಏನ್ ಮಾಡ್ಬೇಕು ಅಂತ ಹೇಳು. ಇಲ್ಲಿ ಹೆಂಗಿರು ವಾಟ್ಸ್ಆ್ಯಪ್ಗಳು ಯಾರು ಗೊತ್ತಾಗಲ್ಲ, ಏನ್ ಮಾಡ್ಬೇಕು ಅಂತ ಹೇಳು, ಅದನ್ನಾದ್ರೂ ಮಾಡ್ತೀನಿ.
ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ಏನು ಮಾಡಲಿ ನೀವು ಹೇಳಿ.
ಸ್ವಲ್ಪ ಏನಾದ್ರು ಸ್ವಲ್ಪ ಅಮೌಂಟ್ ಏನಾದ್ರು ಕೊಟ್ಟು ಕಳಿಸ್ತೀನಿ. ಯಾವ ಇದು ಬಳಸ್ತಾ ಇದ್ದೀವಿ.
ಅದೇ.
ನೀನು ಬಿ ಕಾಮ್ ಮಾಡಿದ್ದಲ್ಲ, ಮದರ್ ಡೇ ಒಂದ್ ಕಡೆ ಒಳ್ಳೆ ಕಡೆ ಕೆಲಸ ಕೊಡ್ಸೋಣ ಅಂತ ನನ್ನ ಮನ್ಸಲ್ಲಿತ್ತು, ಅರ್ಥ ಆಯ್ತಲ್ವಾ?
ಜುಲೈ 8ರವರೆಗೆ ಪ್ರಜ್ವಲ್ಗೆ ನ್ಯಾಯಾಂಗ ಬಂಧನ. ಒಂದ್ ಕಡೆ ಅಣ್ಣ ಸಿಐಡಿ ಕಚೇರಿಗೆ ಹೋದ್ರೆ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಆರೋಪ ಎದುರಿಸ್ತಾ ಇರುವಂತಹ ಪ್ರಜ್ವಲ್ ಸೆಂಟ್ರಲ್ ಜೈಲು ಪಾಲಾಗಿದ್ದಾನೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜುಲೈ 8ರ ತನಕ ಪ್ರಜ್ವಲ್ನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಇದರಿಂದಾಗಿ ಪ್ರಜ್ವಲ್ ಸದ್ಯ ಜೈಲು ಪಾಲಾಗಿದ್ದಾರೆ. Bureau report, TV9.